ಕಂದನ, ಮಮತೆಯ ಕಂದನ, ಮಮತೆಯ ಕಂದನ ಅವತರಿಸಿ ಬಂದ, ಮಮತೆಯ ಕಂದನ ಅವತರಿಸಿ ಬಂದ. ವರವಿಯ ಜಗದ್ಗುರು ಮೌನೇಶನಿಗೆ, ವರವಿಯ ಜಗದ್ಗುರು ಮೌನೇಶನಿಗೆ. ಗೋನಾಳದಲ್ಲಿ ಜನಿಸಿದ ಮೌನೇಶ, ಗೋನಾಳದಲ್ಲಿ ಜನಿಸಿದ ಮೌನೇಶ, ಚಿಂತನಿಪುರದ, ಚಿಂತನಿಪುರದ, ಚಿಂತನಿಪುರದ ನೆಲೆಸಿದಾತ, ಚಿಂತನಿಪುರದ ನೆಲೆಸಿದಾತ. ವರವಿಯ ಜಗದ್ಗುರು ಮೌನೇಶನಿಗೆ, ವರವಿಯ ಜಗದ್ಗುರು ಮೌನೇಶನಿಗೆ. ವಚನ ಸಾಹಿತ್ಯ ನೀಡಿದ ಮೌನೇಶ, ವಚನ ಸಾಹಿತ್ಯ ನೀಡಿದ ಮೌನೇಶ, ಧರ್ಮದ ಗುರುವಾಯ್, ಧರ್ಮದ ಗುರುವಾಯ್, ಧರ್ಮದ ಗುರುವಾಯ್ ಅವತರಿಸಿ ಬಂದ, ಧರ್ಮದ ಗುರುವಾಯ್ ಅವತರಿಸಿ ಬಂದ. ವರವಿಯ ಜಗದ್ಗುರು ಮೌನೇಶನಿಗೆ, ವರವಿಯ ಜಗದ್ಗುರು ಮೌನೇಶನಿಗೆ. ಕಾಯವ ಕಾರಣ ಜೀವವೇ ಪರಬ್ರಹ್ಮ, ಕಾಯವೇ ಕಾರಣ ಜೀವವೇ ಪರಬ್ರಹ್ಮ. ವಿಶ್ವಕರ್ಮ ಕರುಣೆ, ವಿಶ್ವಕರ್ಮ ಕರುಣೆ, ವಿಶ್ವಕರ್ಮ ಕರುಣೆ ಕಂದನಾಗಿ ಬಂದ, ವಿಶ್ವಕರ್ಮನ ಕರುಣೆಯ ಕಂದನಾಗಿ ಬಂದ ವರವಿಯ ಜಗದ್ಗುರು ಮೌನೀಶನಿಗೆ, ವರವಿಯ ಜಗದ್ಗುರು ಮೌನೀಶನಿಗೆ. ಹಿಂದೂ ಮುಸ್ಲಿಂ ಭಾವೈಕ್ಯ ಬೆಳೆಸಿ, ಹಿಂದೂ ಮುಸ್ಲಿಂ ಭಾವೈಕ್ಯ ಬೆಳೆಸಿ, ಸಮರಸ ಅರಳಿ, ಸಮರಸ ಅರಳಿ, ಸಮರಸ ಅರಳಿ ವೇದವಾಳಿಸಿ, ಸಮರಸ ಅರಳಿ ವೇದವಾಳಿಸಿ, ವರವಿಯ ಜಗದ್ಗುರು ಮೌನೀಶನಿಗೆ, ವರವಿಯ ಜಗದ್ಗುರು ಮೌನೀಶನಿಗೆ. ಭಕ್ತಿಯಿಂದ ಸ್ಮರಣೆಯ ಮಾಡೋಣ, ಭಕ್ತಿಯಿಂದ ಸ್ಮರಣೆಯ ಮಾಡೋಣ, ವರವಿಯ ಜಗದ್ಗುರು ಮೌನೀಶನಿಗೆ, ವರವಿಯ ಜಗದ್ಗುರು, ವರವಿಯ ಜಗದ್ಗುರು, ವರವಿಯ ಜಗದ್ಗುರು ಮೌನೀಶನಿಗೆ.
ಅಖಂಡೇಶ್ವರವರಿಗೆ ಧನ್ಯವಾದಗಳು. ಈಗ ಪರಮ ಪೂಜ್ಯ ಶ್ರೀ ಕಾಳಹಸ್ತೇಂದ್ರ ಮಹಾಸ್ವಾಮಿಗಳು ಶಹಾಪುರ ಇವರಿಂದ ಶ್ರೀ ಮೌನೇಶ್ವರ ಲೀಲಾ ವಿಲಾಸ ಪ್ರವಚನ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಎಲ್ಲರೂ ಶಾಂತ ರೀತಿಯಿಂದ ಆಲಿಸಬೇಕಾಗಿ ವಿನಂತಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅಕ್ಷಮಾಲಾಂಕುಶಧರಂ ಪಾಶಪುಸ್ತಕಧಾರಿಣೀಂ ಮುಕ್ತಾಹಾರ ಸಮಾಯುಕ್ತಾಂ ಧ್ಯಾಯೇತ್ ಸರಸ್ವತಿ. ಕೊಳವಿ ಕ್ಷೇತ್ರವಾಸಾಯ ಆಮ್ಲತೀರ್ಥ ವಿಹಾರಿಣಿ ಆತ್ಮಲಿಂಗ ಸ್ವರೂಪಾಯ ಮೌನೇಶ್ವರಾಯ ನಮೋ ನಮಃ. ತಿಂಥಣಿ ಕ್ಷೇತ್ರವಾಸಾಯ ಕೃಷ್ಣಾತೀರ ವಿಹಾರಿಣೆ ಸರ್ವಧರ್ಮಸ್ವರೂಪಾಯ ಮೌನೇಶ್ವರಾಯ ನಮೋ ನಮಃ. ವಿಶ್ವಕರ್ಮ ಕುಲೇಶ್ವರ್ಯೇ ತ್ವಷ್ಟೃಬ್ರಹ್ಮಸ್ವರೂಪಿಣಿ ಶ್ರೀಕಾಳಿಕಾ ಸರಸ್ಸಂಗೆ ಮಹಾವಿದ್ಯೆ ನಮೋಸ್ತುತೆ. ಶಹಪೂರ ಕ್ಷೇತ್ರವಾಸಾಯ ಭಕ್ತಾಭೀಷ್ಟಪ್ರದಾಯಿನೆ ದಿವ್ಯಜ್ಞಾನ ಸಂಪನ್ನಾಯ ಶ್ರೀ ಗುರುದೇವೇಂದ್ರಾಯ ನಮೋ ನಮಃ. ಜೈ ಮಂಗಲಂ ಜೈ ನಮಃ
ಪಾರ್ವತೇಶ್ವರ ಮಹಾದೇವ
ಮೌನೇಶ್ವರ ಮಹಾರಾಜ್ ಕಿ.
ಜೈ.
ಎಷ್ಟೆಲ್ಲ ನಾಚಿಕೆ ಬರ್ತಲ್ಲ ಅನ್ಲಕ್ಕ. ನಾಚ್ಕೋಬಾರ್ದು ದೇವರ ಗಂಡ ಹೆಸರು ನಾಚ್ಕೋರಿ, ಹೆಂಡತಿ ಹೆಸರು ನಾಚ್ಕೋರಿ. ಮೌನೇಶ್ವರ ಮಹಾರಾಜ್ ಕಿ. ಒಂದ್ 2 ನಿಮಿಷ ಶಿವನಾಮ ಸ್ಮರಣ ಮಾಡೋಣ, ನೀವೆಲ್ಲ ಹೇಳ್ಬೇಕು. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ.
ನೀವು ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ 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 ಶಿವಾಯ ನಮಃ.
ಶಿವ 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 ಶಿವಾಯ
ಶಿವಾಯ ನಮಃ ಹರಾಯ ನಮಃ.
ಶಿವಾಯ ನಮಃ ನಾರಾಯಣ ನಮಃ.
ಶಿವ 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 ಶಿವಾಯ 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 ನಮಃ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಶ್ರೀ ಗುರು ಮೌನ ದೇವಾಯ ನಮಃ.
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 ಶಿವ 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 ಶಿವಾಯ ನಮಃ.
ಶಿವ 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 ಶಿವಾಯ ನಮಃ.
ಜಗದ್ಗುರು ಮೌನೇಶ್ವರ ಮಹಾರಾಜ ಕಿ. ಶ್ರೀ ಗುರು ಸಚ್ಚಿದಾನಂದ ಪರಬ್ರಹ್ಮಣೇ ನಮಃ. ಇಂದು ಮೌನನು ಬಾಲಲೀಲೆಯೊಂದು ತಾನಿರುತ್ತಿರಲು ಕೆಲದಿನ ಬಂದು ಕಳೆಯಿತು ರಾಜವಟ್ಟಿಯ ವರ್ಷದೋತ್ಸವವು ಬಂತು ಸನಿಹಕ್ಕೆಂದು ಸಜ್ಜನ ಸಂತಸದಿ ಕೇಳಿದನು ಶೇಷಿಗೆ ಕಂತು ಹರವನ್ನು ಸುತನ ಜಾತ್ರೆಗೆ ಬರುವೆ ಎಂದನು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಎಲ್ಲರಲ್ಲಿ ಒಂದಾಗು ಮಂಕುತಿಮ್ಮ. ಉಳಿಯ ಮುಟ್ಟದ ಲಿಂಗ, ಪ್ರಳಯ ಹೊಂದದ ಲಿಂಗ, ವರವಿಯ ಲಿಂಗ, ಘನಲಿಂಗ, ತಾಯೆಂದು ಬೇಡಿದರೆ ಕೋಯೆಂದು ಕೊಡುವ ಮಹಾಲಿಂಗ, ಆತ್ಮಲಿಂಗ, ವರವಿಯ ಲಿಂಗಕ್ಕೆ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ, ಆದಿಶಕ್ತಿಯಾಗಿರ್ತಕ್ಕಂಥ ಕಾಳಿಕಾದೇವಿ ಮಾತೆ ಸರಸ್ವತಿಯನ್ನು ಧ್ಯಾನಿಸಿ, 2025ನೇ ವರ್ಷದ ವರವಿ ಶ್ರೀ ಮೌನೇಶ್ವರ ಜಾತ್ರಾ ಮಹೋತ್ಸವದ ನಾಲ್ಕನೇ ದಿನದ ಈ ಒಂದು ಮಹಾವೇದಿಕೆ ಮೇಲೆ, ಲೀಲಾವಿಲಾಸ ಕಾರ್ಯಕ್ರಮದ ವೇದಿಕೆ ಮೇಲೆ ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ ಈ ಮಠದ ಪೂಜ್ಯರಾಗಿರ್ತಕ್ಕಂಥ ಮೌನೇಶ್ವರ ಮಹಾಸ್ವಾಮಿಗಳಲ್ಲಿ ಕೂಡ ಅತ್ಯಂತ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಸುಮಾರು 4 ದಿವಸಗಳಿಂದ ನಮ್ಮೊಟ್ಟಿಗೆ ಇದ್ದುಕೊಂಡು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮಗೆ ಧೈರ್ಯ ಸ್ಥೈರ್ಯವನ್ನು ಕೊಟ್ಟಿರ್ತಕ್ಕಂಥ ವಿಜಯಪುರದ ಮೂರು ಜಾವದ ಮಠದ ಒಡೆಯರು, ಮಠಾಧಿಪತಿಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಪರಮಪೂಜ್ಯ ಮಹೇಂದ್ರ ಮಹಾಸ್ವಾಮಿಗಳಲ್ಲಿ ಪವಿತ್ರ ನಮನಗಳನ್ನು ಸಲ್ಲಿಸಿ, ಈ ಜಾತ್ರಾ ಉತ್ಸವದಲ್ಲಿ 24x7 ಅಂತಾರೆ, 24 ತಾಸು ಕೆಲಸ ಮಾಡ್ತಾರೆ ನಮ್ಮ ಸೋಮಯ್ಯ ಸ್ವಾಮಿಗಳು. ಬೇಸರ ಇಲ್ಲ ಅವ್ರಿಗೆ ಸೇವೆ ಮಾಡ್ಲಿಕ್ಕೆ. ಅಡಿಗೆ ಮನೆಗೂ ಇರ್ತಾರ, ದೇವ್ರ ಮನೆಗೂ ಇರ್ತಾರ, ಗುಡಿಯಾಗೂ ಇರ್ತಾರ, ಹೊರಗೂ ಇರ್ತಾರ, ಗುಡದಾಗೂ ಇರ್ತಾರ, ಹೊರಗೂ ಇರ್ತಾರ, ಒಳಗೂ ಇರ್ತಾರ, ಎಲ್ಲಾ ಕಡೆ ಸೇವಾ. ಅವ್ರ ತಂದೆಯವ್ರ ಕಾಲದಾಗಲಿಂದನೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಬ್ಯಾಸರಲಾರ್ದೆ ಸೇವೆ ಮಾಡಿ, ಅದರೊಟ್ಟಿಗೆ ಸುಮ್ಮನೆ ಒಂದು 5 ನಿಮಿಷ ಆದ್ರೂ ಬಂದು ಕುಂದ್ರಿ ಅಂತ ನಾನು ಕೇಳ್ಕೊಂಡಿರ್ತೇನೆ ಅವರಿಗೆ. ಇವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ನನಗೆ ಬಹಳ ಆತ್ಮೀಯ ಪೂಜ್ಯರಾಗಿರ್ತಕ್ಕಂಥ ದಾನಯ್ಯ ಮಹಾಸ್ವಾಮಿಗಳವರ ಚಿರಂಜೀವಿಗಳು ಆಗಿರ್ತಕ್ಕಂಥ, ಒಕ್ಕೂಟದ ಕೋಶಾಧ್ಯಕ್ಷರು ಆಗಿರ್ತಕ್ಕಂಥ ಸೋಮಲಿಂಗಯ್ಯ ಮಹಾಸ್ವಾಮಿಗಳು ಕೂಡ ಅತ್ಯಂತ ಪ್ರೀತಿಯ ನಮಸ್ಕಾರಗಳನ್ನು ಸಲ್ಲಿಸಿ, ನಮ್ಮೊಟ್ಟಿಗೆ ನಮಗೆ ಬಹಳ ಅಭಿಮಾನದಿಂದ ಕಲಬುರಗಿಯಿಂದ ಪೂಜ್ಯರು ಬಂದಿದ್ದಾರೆ. ಅವರು ಒಂದು ಮಾತು ಹೇಳಿದ್ರೆ, ಈಗ ಬಹಳ ದಿವಸದಿಂದ ನಿಮ್ಮನ್ನ ನೇರವಾಗಿ ನೋಡ್ಬೇಕಂತ ಆಸೆ ಇತ್ತು. ಬರೇ ಟಿವಿ ಒಳಗ, ಯೂಟ್ಯೂಬ್ನೊಳಗ ಅಷ್ಟೇ ನೋಡ್ತಿದ್ವಿ, ನೇರವಾಗಿ ನಿಮ್ಮನ್ನು ನೋಡಿದ್ವಿ, ಬಹಳ ಖುಷಿ ಆಯ್ತು ಅಂತ ಹೇಳಿದ್ರೆ ಅವರಿಗೂ ಕೂಡ ಶರಣಾರ್ಥಿಗಳನ್ನ ಹೇಳಿ, ಜೊತೆಗೆ ಸುಮಾರು 4 ದಿವಸಗಳಿಂದ ಈ ಕಾರ್ಯಕ್ರಮಕ್ಕೆ ಸುಂದರ ಮೆರಗನ್ನು ಕೊಟ್ಟಿರ್ತಕ್ಕಂಥ, ಸಂಗೀತ ಇಲ್ಲ ಅಂದ್ರೆ ಪುರಾಣ ಹೇಳಿಕ್ಕೆ ಆಗಂಗಿಲ್ಲ. ನನಗೆ ಬಹಳ ಗಾಬರಿಯಾಗಿತ್ತು ಒಬ್ಬರೇ ಹೆಂಗ್ ಹೇಳ್ಬೇಕಂತ. ವೇದಿಕೆಯನ್ನ ಸಂಪೂರ್ಣವಾಗಿ ತುಂಬಿಕೊಟ್ಟಿರ್ತಕ್ಕಂಥ ಸಂಗೀತ ಕಲಾವಿದರು ಮತ್ತು ವಿಶ್ವ ಸಂದೇಶ ಪತ್ರಿಕೆಯ ಸಂಪಾದಕರು ಆಗಿರ್ತಕ್ಕಂಥ, ಅಭಿಮಾನಿಗಳಾಗಿರ್ತಕ್ಕಂಥ ಅಖಂಡೇಶ್ವರ ಗುಳೇದಗುಡ್ಡವರಲ್ಲಿ, ಅವರಿಗೆ ತಬಲಾ ಸಾಥ್ ಕೊಟ್ಟಂತ ಯಾವತ್ತು ರೇವಣ ಸಿದ್ಧಾಚಾರ್ಯವರಲ್ಲಿ ಕೂಡ ಶರಣಾರ್ಥಿಗಳನ್ನ ಹೇಳಿ, ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳೇ, ತಾಯಂದಿರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ಈ ಗ್ರಾಮದ ಗ್ರಾಮಸ್ಥರೇ, ಜೊತೆಗೆ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಿರೂಪಣೆಯನ್ನು ಮಾಡಿರ್ತಕ್ಕಂಥ ಪೂರ್ವಾಚಾರ್ ಚಿರಡೋಣಿಯವರೇ ಮತ್ತು ಮೈಕ್ ಸೆಟ್ಟಿನ ಮಾಲೀಕರೇ, ಇಲ್ಲಿ ಸೇರಿರ್ತಕ್ಕಂಥ ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಜ್ಯೋತಿಯಾಗಿ ಬರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿ. ಸುಮ್ಮನೆ ಕಾಲವನ್ನು ಕಳೆದು ಸಾವುದು ಉಚಿತವೇ ಅಂತ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ. ನಮ್ಮ ಸೋಮಲಿಂಗಯ್ಯವರು ಹೇಳಿದ್ರು, ಒಡೆಯರ್.